ಓಹೋ, ಏನು ಗೌರಕ್ಕ, ಆ ಎಲ್ಗೋ ಒಂಟಿರಂಗಿದ್ಯಾ? ಏ ಏನಿಲ್ಲ ಕಣ್ ಪಾರ್ವತಿ, ಅದೇಯಾ ನಮ್ಮ ಸುಶೀಲ ಅವಳಲ್ಲ, ಅವಳು ಸೊಸೆದು ಸೀಮಂತ ಅಲ್ವೇ? ಏ ಯಾಕೆ ನಿಮ್ಗೆ ಹೇಳಿಲ್ವೇ? ಹೇಳೋರೆ ಹೇಳೋರೆ ಕಣಕ, ಅದಕ್ಕೆ ತಾನೇ ನಾವಿಬ್ರುವೆ ಸಿದ್ಧ ಆಗ್ಬಿಟ್ಟು ಬಂದೀವಿ. ಆದರೆ ನಿನ್ನೆ ಸಹ ಯಾರೋ ನಾನು ಅವಳ ಮನೆ ಸೀಮಂತಕ್ಕೆ ಹೋಗಲ್ಲ ಅಂತ ಕಿರ್ಚಾಡ್ತಿದ್ದಂಗಿತ್ತಪ್ಪ. ಆಹಾ ಲೇ ಪಾರ್ವತಿ, ನೀನಿದ್ಯಲ್ಲ ನೀನು, ಆ ಒಂದು ಕಿತ್ತ ಹೇಳಿದ ಮಾತನ್ನ ಬುಟ್ಟಿಯ ನೀನು? ಅಯ್ಯ ಏನು ಮಾಡೋಣವ, ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ದೆ ನಾನುವೇ. ಅಯ್ಯೋ ನೋಡಿದ್ರೆ ನನ್ನ ಸೊಸೆ ಅವಳಲ್ಲವಾ ಪುಣ್ಯಾತ್ಕಿತಿ, ಊರ್ಕಿನ ಮುಂಚೆ ಹೋಗಿ ಅವ್ರ ಮನೇಲಿ ಕೂಂತವಳೆ. ಬೆಳಿಗ್ಗಿಂದು ನಾಷ್ಟನೂ ಮಾಡಿಲ್ಲ, ಏನೂ ಇಲ್ಲ. ಅಯ್ಯೋ ಅತ್ತೆ ಹಂಗೆ ಒಂಚೂರು ಅವಲಕ್ಕಿನೋ ಉಪ್ಪಿಟ್ಟೋ ಮಾಡ್ಕೊಬಿಡಿ ಅತ್ತೆ, ನನ್ನ ಸೀಮಂತಕ್ಕೆ ಹೋಗ್ಬೇಕು ಅಂತ ಹೊಂಟೋದ್ಲು ಕಣವ. ಅದಕ್ಕೆ ಇನ್ನೇನು ಮಾಡಿಯಾ ಅಂತ ನಾನು ಅತ್ತಗಿ ಹೋಗ್ಬಿಟ್ಟು ಬರುಮ ಅಂತ ಅಂದ್ಬಿಟ್ಟು ಒಂಟೆ. ಏ ಒಳ್ಳೇದಾಯ್ತು ಒಳ್ಳೇದಾಯ್ತು ಬಿಡು, ನಾವಿಬ್ಬರೇ ಹೋಗೋಕ್ಕೆ ನಮಗೂ ಬೇಸರ ಆಯ್ತಾಯ್ತು. ಹೆಂಗೋ ನೀನು ಬಂದಿದ್ದು ಒಳ್ಳೇದಾಯ್ತು ಬಿಡು. ಅಲ್ಲ ಕಣಕ, ನೀನು ನಿನ್ನೆ ಸಹ ನಾನು ಬರೋಕಿಲ್ಲ ಕಣೆ, ಅವಳ ಮನೆ ಬಾಗ್ಲು ತುಳಿಯೋಕಿಲ್ಲ ಅಂತ ಹೇಳ್ದಲ್ಲ, ಅದಕ್ಕೆ ನೀನು ಬರೋಕಿಲ್ವೇನೋ ಅಂತ ನಾನು ಕರೀಲಿಲ್ಲ. ಇಲ್ಲ ಅಂದಿದ್ರೆ ಬೆಳಿಗ್ಗೆನೆಯ ನಿಮ್ಮನೆ ತಾವೇ ಬರ್ತಾಯಿದ್ದು ನಾವಿಬ್ರು. ಹ್ಞೂ ಕಣ್ಗೌರಕ್ಕ, ನಾನು ಹೇಳ್ದೆ ಪಾರ್ವತಕ್ಕಂಗೆ, ಏ ಅಕ್ಕ ಅವ್ರು ಹೆಂಗೋ ಬರೋಕಿಲ್ಲ ಬರೋಕಿಲ್ಲ ಅಂತಿದ್ಲು, ಬರೋದಿಲ್ಲ ಆತಕ್ ನಡಿ ಅಂತ ಅಂದ್ಬಿಟ್ಟು ನಾವಿಬ್ರೇ ಹೊಂಟೋತಾಗಿ. ನೀನು ನೋಡಿದ್ರೆ ನಮ್ಕಿನ್ನ ಮುಂಚೆನೆಯ ರೆಡಿಯಾಗಿ ನಿಂತಿದ್ಯಲ್ಲ ನೋಡು. ಹಾ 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 ಹಾ. ಅಯ್ಯೋ ನಾನೇನೋ ಬರೋಕಿಲ್ಲ ಅಂತ ನೀ ಹೇಳ್ತಾ ಇದ್ದೆ ಕಣ್ರವ, ಏನ್ ಮಾಡ್ತೀಯ, ನನ್ನ ಸೊಸೆ ಹಿಂಗೆ ಮಾಡ್ಬಿಟ್ಟು ಹೊಂಟೋಗೋಳಲ್ಲ. ಆ ನಂಗೆ ಬೇರೆ ಆ ಅಡುಗೆ ಮಾಡ್ಕೊಂಡು ತಿನ್ನೋಕ್ಕಾಗಕ್ಕಿಲ್ಲ, ಅದಕ್ಕೆ ಆತಗೆ ಹೆಂಗೋ ಬಿಟ್ಟು ಊಟ ಸಿಗ್ತದೆ, ಹೋಗಿ ಜಮಾಯಿಸ್ಕೊ ಬಂದ್ಬಿಡುಮ ಅಂತ ಒಂಟೆ ಆತಗಿ. ನಂಗೇನು ಅವಳ ಮೇಲೇನು ದ್ವಾಸ ಗೀಸ ಏನಿಲ್ಲ, ಅವಳೇ ಅವಳೇ ಏನೋ ಇಲಿ ಕಚ್ತಲ್ಲ ಹಂಗೆ ಆಡ್ತಿರ್ತಾಳೆ ಯಾವಾಗ್ಲೂ. ಅದಕ್ಕೆ ನನಗೂ ಸಿಟ್ಟು ಬಂದು ಹೋಗೋಕ್ಕಿಲ್ಲ ಆತಗಿ ಅಂತ ಅಂದೆ. ನೋಡಿದ್ರೆ ಹಿಂಗೆ ಆಯ್ತಲ್ಲ, ಇನ್ನೇನು ಮಾಡೋದು ಮನೇಲಿ? ಹಾಂ ನನ್ನ ಸೊಸೆ ಬೇರೆಯ ಬೆಳಿಗ್ಗೆನೇ ಹೋಗಿ ಕೂತವಳಲ್ಲಿ, ಅದಕ್ಕೆ ಹೋಗ್ಬಿಟ್ಟು ಬರು ಮಾತಗಿ ಅಂತ ಒಂಟೆ ಆತಗಿ. ಅಯ್ಯೋ ಹ್ಞೂ ಕಣಕ್ಕ, ನನ್ನ ಸೊಸೆನೂ ಅಯ್ಯೋ ಬೆಳಿಗ್ಗೆನೇ ಹೋಯ್ತೀನಿ ಅಂತ ಹೊಂಟೋದ್ಲು ಅಂತೀನಿ. ಏನು ಮಾಡೋದು ಹೇಳು ಈ ಕಾಲದವಕ್ಕೆ? ಅತ್ತೆದಿರ್ ತಿಂದವ್ರ ಉಂಡವ್ರ, ಗಂಡದಿರ್ ತಿಂದ್ರ ಉಂಡ್ರ ಅಂತ ಏನು ನೋಡೋಕಿಲ್ಲ, ಓಡೋಗದೆ ಏನಾದರೂ ಆ ಫಂಕ್ಷನ್ ಗಿಂಕ್ಷನ್ ಅಂದರೆ ಸಾಕು ಅವಕ್ಕೆ. ಏ ಆ ಸುಶೀಲನ್ ಸೊಸೆನೂ ನನ್ನ ಸೊಸೆನೂ ಯಾವಾಗಿಂದನೂ ಪೇರೆಂಟ್ಸ್ ಬೇರೆ ಅಲ್ವಾ, ಅದಕ್ಕೆ ಆತಗಿ ಹೋಯ್ತೀನಿ ಕಣತೆ, ಬೇಗನೆ ಅವಳನ್ನ ಒಂಚೂರು ರೆಡಿ ಮಾಡೋಕೆ ಹೋಗ್ಬೇಕು ಕಣತೆ ಅಂತ ಅಂದ್ಲು. ಇನ್ನೇನು ಮಾಡೋಕ್ಕಾಯ್ತದೆ, ಹೋಗವ ಆತಗಿ, ನಾನು ಅಲ್ಲಿಗೆ ಬರ್ತೀನಿ ಅಂತ ಅಂದ್ಬಿಟ್ಟು ಕಳಿಸ್ತೆ ಆತಗಿ. ಹ್ಞೂ ಹೋಗ್ಲಿ ಬಿಡಿ ಇಬ್ರುವೆ, ಅದು ಯಾಕೆ ಹಂಗೆ ಸೊಸೆದಿರ್ನ ಬೈಕತ್ತಿರ್ತೀರಿ ಹಿಂಗೆ? ಪಾಪ ಅವು ಯಾವಾಗಲೂ ಒಂದು ಕಿತ್ತ ಫಂಕ್ಷನ್ ಬರ್ತದೆ, ಹೋಗೋದು ಬೇಡವಾ? ಅಲ್ಲ ಇಬ್ಬರು ಸೊಸೆದಿರ್ ಮನೇಲಿ ಇತ್ಕೊಂಡೇ ಹಿಂಗೆ ಆಡ್ತಿರಲ್ಲ ನೀವು. ಆ ನಮ್ಮ ಸೊಸೆರಂಗೆ ಆಚೆ ಗೀಚೆ ಇದ್ದಿದ್ರೆ ಇನ್ನೇನು ಬಿಟ್ಟಿರ ನೀವು? ಅಯ್ಯೋ ಪಾರ್ವತಿ, ಆಚೆಕಿದ್ರೆ ಅದೊಂಥರ, ಯಾ ಹೆಂಗೋ ಅವ್ರು ಮಾಡ್ಕೋತಾರ ಅವ್ರ ಪಾಡಿಗೆ ಅವರು, ನಮ್ಮ ಪಾಡಿಗೆ ನಾವು ಮಾಡ್ಕೊಳೋಣ ಅಂತ ಸುಮ್ಮನೆ ಇರ್ತೀವಿ. ಇಲ್ಲಿ ಜೊತೆಲಿದ್ರೆ ಹಿಂಗೆಲ್ಲ ಆಗೋದು. ಜೊತೆಲಿದ್ರೆ ಅವಳು ಮಾಡಲೇ ಇಲ್ವಲ್ಲ, ಯಾಕೆ ಮಾಡಲಿಲ್ಲ, ಎಷ್ಟು ಏಟೊತ್ತಿಗೆ ಎದ್ಲು, ಏಟೊತ್ತಿಗೆ ಮಲ್ಗಿದ್ಲು, ಅದೆಲ್ಲ ನೋಡ್ತಾ ಕೂತಿರ್ತೀವಿ. ಅಯ್ಯೋ ಹಂಗೆ ಅಲ್ವಾ ನಾವು? ಏನ್ ಮಾಡ್ತೀಯ ಹೇಳಕ್ಕ? ಅಯ್ಯೋ ಅತ್ತೆದಿರ ಆದ್ಮೇಲೆ ಅದೊಂದು ಬುದ್ಧಿ ಬಂದ್ಬಿಡ್ತದೆ ನಮಗೆ. ಹ್ಞೂ ಸರಿ ನಡಿ ನಡೀರಿ, ಹಾಂ ಊಟ ಗೀಟ ಎಲ್ಲ ಖಾಲಿ ಆಗ್ಬಿಟ್ಟತು, ಹೋಗೋಣ ನಡೀರಿ ಅತ್ತೆಗೆ. ಅಯ್ಯೋ ಹ್ಞೂ ಕಣ್ರವ ನಡೀರಿ, ಅಯ್ಯೋ ನಂಗೂ ಹೊಟ್ಟೆ ಸಿತೈತೆ, ಅಯ್ಯೋ ಹೊಟ್ಟೆ ತಾಳ ಆಗ್ತೈತೆ, ನಡೀರವ ಬೀರ್ಸ ಹೋಗುವ.
ಜಲ್ದಿ ಜಲ್ದಿ ಹೋಗಿ ಹಾಂ ಒಂದಿಷ್ಟು ಆಶೀರ್ವಾದ ಮಾಡಿಬಿಟ್ಟು ಉಣ್ಕೊಂಡು ಬಂದ್ಬಿಡು ಮಜಿ ಅಂತ. ನಡಿ ನಡೀರಿ. ಉಣ್ಕೊಂಡು ಪಾರ್ವತಿ. ಹಾಂ ಜಯ ಬಾರೆ, ಬೇಗ ಹೋಗುಮ ನಡೀರೇ. ಆಹಾ ಅಕ್ಕ, ಈಟೊತ್ತು ಗಂಟ ಮಾತಾಡ್ಕೊಂಡು ನಿಂತ್ಕೊಬಿಟ್ಟು ಈಗ ಜಲ್ದಿ ನಡೀರೆ ಜಲ್ದಿ ನಡೀರೆ ಅಂತ ಇದೆಯಾ? ನಡಿ ನಡಿ. ಓಹೋ ನೋಡ್ರೆ, ಹಾಂ ಬೋ ಚಂದಾಗೆ ಮಾಡಿಸ್ಬಿಟ್ಟವಳೆ ನಮ್ಮ ಸುಶೀಲ ಅಲಂಕಾರ ಎಲ್ಲವನುವೆ. ಹ್ಞೂ ಕಣಕ್ಕ, ಏಳು ಚಂದಾಗಿ ಮಾಡೋರು ನೋಡಕ್ಕ. ಹಾಂ ಇದೇನಕ್ಕ ಈಟೊಂದು ಜೋಡ್ಸೋರೆ? ಹ್ಞೂ ಕಣ್ ನೋಡಕ್ಕ, ಅಲ್ಲಿ ನೋಡಕ್ಕ ಚಕ್ಲಿ ನಿಪ್ಪಟ್ಟು ಎಲ್ಲವ. ಅಯ್ಯೋ ಆ ಹುಡುಗಿಗೆ ಆಸೆ ಆಯ್ತದೋ ಇಲ್ವೋ, ನಂಗಂತೂ ಬೈಕ್ ಆಯ್ತೈತೆ ಕಣವ. ಲೇ ಜಯ, ಜೋಲ್ ಸುಸಿ ಸಾಕು, ನಡ್ ನಡಿ. ನಿಂಗಲ್ಲ ಕಣಂತೀವೆಲ್ಲವಾ ಬಸ್ ಹೆಂಗ್ಸಿಗೆ ಅಂತ ಇಟ್ಟವ್ರೆ. ಓಹೋ ಸೀಮಂತದಾಗೂ ಇವಳಿಗೆ ಕೊಟ್ಬಿಟ್ಟಾರಂತ ಎಲ್ಲ ತಿನ್ನಕ್ಕೆ. ಬಿಟ್ರೆ ಎಲ್ಲ ಕುತ್ಕೊಂಡು ತಿನ್ನಾಕ್ಬಿಡ್ತೀಯ ಅಲ್ವೇ? ಹ್ಞೂ ಕಣಕ್ಕ, ಬಿಟ್ರಂತುವೆ ನಾನಂತುವೆ ತಿಂದಾಕದೆ ಎಲ್ಲದನ್ನುವೆ. ಕೊಟ್ರೆ ನೀನು ಬಿಟ್ಟಿಯಾ? ನನ್ಗೆ ಹೇಳ್ತಾ ಇದೆಯಲ್ಲ. ಅಯ್ಯೋ ಇಬ್ರು ಆಸೆ ಪಟ್ಟಿದ್ದು ಸಾಕು. ಹಾಂ ನೋಡಕ್ಕ ಹಿಂಗೆಲ್ಲ ಜೋಡ್ಸೋರೆ. ನಮ್ಮ ಕಾಲ್ದಾಗೆ ಒಂದು ತಟ್ಟೆಲಿ ಎಲ್ಲ ಇಟ್ಬಿಟ್ಟು ಜೈ ಅನ್ಸ್ಬಿಡೋರು. ಅಯ್ಯೋ ಹ್ಞೂ ಕಣ್ ಪಾರ್ವತಿ, ನಮ್ಮ ಕಾಲ್ದಾಗೆ ಹಿಂಗೆಲ್ಲ ಎಲ್ಲ ಅಲಂಕಾರ ಮಾಡೋರು. ಆ ಮನೇಲಿ ಒಂದಿಟ್ಟು ಕುರ್ಚಿ ಹಾಕ್ಬಿಟ್ಟು ಕೂರಿಸ್ಬಿಟ್ಟು, ಆ ಮುಂದ್ಗಡೆಯ ಹಣ್ಣು ಬಿಣ್ಣು ಎಲ್ಲ ಇಟ್ಬಿಟ್ಟು ಒಂದಿಷ್ಟು ಚಕ್ಲಿ ನಿಪ್ಪಟ್ಟು ಎಲ್ಲ ಒಂದೇ ತಟ್ಟೆಗೆ ತುಂಬಿಟ್ಟು ಆ ಒಂದಿಷ್ಟು ಅಕ್ಷತೆ ಕಾಳು ಹಾಕ್ಬಿಟ್ರೆ ಮುಗೋಯ್ತು ನಮ್ಮ ಕತೆ ಅಷ್ಟೇ. ಹ್ಞೂ ಕಣಕ್ಕ, ನನ್ನ ಸೀಮಂತದಾಗೆ ಅಯ್ಯ ಸೀಮಂತ ಅಂತ ಏನು ಮಾಡಲಿಲ್ಲ ಕಣಕ್ಕ, ಸುಮ್ಕೆ ಮಾಡ್ಲು ತುಂಬಂಗೆ ಅಂತ ಮಾಡಿಬಿಟ್ಟು ಆ ಜೈ ಅನ್ಸಿದ್ರು. ಆಗಂತೂ ತಿನ್ನಕ್ಕೆ ಆಯ್ತಾ ಇರಲಿಲ್ಲ ಕಣಕ್ಕ ನನಗೆ. ಯೋ ಏನೇನೋ ಮಾಡ್ಕೊಟ್ಟಿದ್ರು ಅದು ಇದು ಎಲ್ಲ, ರವೆ ಉಂಡೆ ಅವು ಇವು ಎಲ್ಲ. ಏನು ಮಾಡೋಣ, ತಿನ್ನಕ್ಕೆ ಆಯ್ತಾ ಇರಲಿಲ್ಲ ಯಾಕವ. ವಾಂತಿ ಅಂದರೆ ವಾಂತಿ ಅಂತೀನಿ. ಹ್ಞೂ ಕಣ್ಜಯ, ನನಗೂ ಎಲ್ಲ ಮಕ್ಳದ್ರಲ್ಲೂ ವಾಂತಿನೇ, ನಿಂತಾನೆ ಇರಲಿಲ್ಲ. ಆಗ ತಿನ್ನಕ್ಕೆ ಆಯ್ತಾ ಇರಲಿಲ್ಲ. ಇವಾಗ ನೋಡು ಕೊಡೋದಿಲ್ಲ ಅಂದ್ರೂ ಆಸೆ ಆಯ್ತಾ ಇರ್ತದೆ, ತಿನ್ನೋಣ ತಿನ್ನೋಣ ಅಂತ ಅನಿಸ್ತಾ ಇರ್ತದೆ. ಹ್ಞೂ ಕಣ್ಲೆ ಪಾರ್ವತಿ, ಅಯ್ಯೋ ನೀನು ಹೇಳೋದು ಸರಿನೇ. ಈಗ ಆಸೆ ಆಯ್ತೈತೆ ನೋಡು, ತಿನ್ನುಮ ತಿನ್ನುಮ ಅಂತ. ಈಗ ಯಾರು ಕೊಡೋರೇ ಇಲ್ಲ ನಮಗೆ. ಏ ಅದೇ ಕಣಕ್ಕ ಪಾರ್ವತಕ್ಕ, ನಿಮ್ಮ ಪಕ್ಕದ ಮನೆ ಅಮ್ಮ ಈಗ ಬಸ್ರಾಗೈತಲ್ಲ, ಆ ಅಮ್ಮ ನಂಗೆ ನಾವು ಹೊತ್ತಿಗೆ ಒಂದೊಂದು ಮಕ್ಳು ಮಾಡ್ಕೊಂಡ್ರೆ ನಮಗೂ ತಿನ್ನ ಗಿನ್ನಕ್ಕೆಲ್ಲ ಕೊಡ್ತಾರೇನೋ ಅಲ್ವೇ? <laughs> ಲೇ ಏಯ್ ಜೈ, ನಿನಗೇನೆ ಬಂದಿರೋದು ಈ ವಯಸ್ಸಲ್ಲಿ? ಥವ್ ನಡಿ, ಮೊಮ್ಮಕ್ಕಳು ಬರೋ ವಯಸ್ಸಲ್ಲಿ ಮಕ್ಕಳು ಮಾಡ್ಕೊಂಡಲ್ಲಂತೆ. ಏ ಏ ಸುಮ್ಕೆ ಹೇಳ್ದೆ ಕಣಕ್ಕ, ತಮಾಷೆ ಮಾಡಿದೆ. ನೀನೇನು ಅದಕ್ಕೆ ಬೈತಿಯಲ್ಲ ಒಳ್ಳೆ ನನಗೆ. ಅಯ್ಯೋ ನಿಮ್ಮಿಬ್ರದ್ದು ಯಾವಾಗಲೂ ಇದ್ದಿದ್ದೆ ಕಣಂತೆ. ಏ ನಿಲ್ಸಿ ಉಸಿ, ಏನೇನೆಲ್ಲ ಅಲಂಕಾರ ಮಾಡೋರೆ ಅಂತ ನೋಡುಮ ಅಂದರೆ ನಿಮ್ಮಿಬ್ರು ಮಾತೇ ಆಗೋಯ್ತದಪ್ಪ ಆತಾಗಿ. ಹ್ಞೂ ಅಲ್ಲಿ ನೋಡಕ್ಕ, ಕೊಬ್ಬರಿಲಿ ಅದೇನು ಕೃಷ್ಣನೋ ಏನೋ ಬರ್ಸೋರು ನೋಡಕ್ಕ, ಅದೇಂಗೆ ಬರ್ದಾರಕ್ಕ ಹಂಗೆ? ಹ್ಞೂ ಕಣ್ಲೆ ಪಾರ್ವತಿ, ಓಹೋ ಏನೇನು ಕಂಡಿಡ್ದವ್ರು ನೋಡಿ ಕಂಪ್ಯೂಟ್ರು ಈಗ ಏನ್ ಮಾಡೋಕ್ಕಾಯ್ತದ ಹೇಳು. ಕೊಬ್ಬರಿಲೂ ಬರ್ಸ್ತಾರೆ, ಬೆಲ್ದಲ್ಲೂ ಬರ್ಸ್ತಾರೆ ಮುಂದಕ್ಕೆ. ಓಹೋ ಹ್ಞೂ ಕಣಕ್ಕ, ಏಳು ಚಂದಾಗಿ ಬರ್ದವ್ರು ನೋಡಕ್ಕ, ಬೋ ಚಂದಾಗೈತಲ್ವಾ ನೋಡಕ್ಕೆ. ಹಾಂ ಓಹೋ ಕೃಷ್ಣನೇ ಬರ್ದ್ಬಿಟ್ಟವ್ರೆ ಗಂಡ್ಮಗಿ ಆಯ್ತದೆ ಅಂತ ಏನೋ. ಅಯ್ಯೋ ಹ್ಞೂ ಕಣ್ಲೆ, ಆ ಸುಶೀಲ ಅಂತುವೆ ಗೈ ಗಂಡು ಮಗಿನೇ ಆಗಬೇಕು ಗಂಡು ಮಗಿನೇ ಆಗಬೇಕು ಅಂತ ಹೇಳ್ಕೊಂಡು ಹೇಳ್ಕೊಂಡು ಓಡಾಡ್ತಾವಳೆ ಎಲ್ಲಾರ್ಕಿತವ. ಅಲ್ಲ ಹೆಣ್ಮಗಿ ಆಗೋದ್ರೆ ಏನು ಮಾಡಲ್ಲ ಅಂತವಳು? ಇನ್ನೇನು ಮಾಡೋಗೈತದಕ್ಕ, ಸುಮ್ಮನೆ ಆಯ್ತಳೆ. ಅಯ್ಯ ಹೆಣ್ಣೋ ಗಂಡೋ ಹಾಂ ಯಾವುದೋ ಒಂದು ಮಗ್ಗಿ ಆರೋಗ್ಯವಾಗಿದ್ರೆ ಸಾಕು ಅಂತ ಹೇಳಕ್ಕಿಲ್ಲ. ಅದು ಯಾಕಂಗೆ ಆಡೋರು ನಮ್ಮ ಜನಗಳು. ಹ್ಞೂ ಅವಳಿಗೆ ಎರಡುವೆ ಗಂಡಾಗೈತಲ್ಲ, ಅದಕ್ಕೆ ನನ್ನ ಸೊಸೆಗೂ ಗಂಡಾಗಬೇಕು ಗಂಡಾಗಬೇಕು ಅಂತ ಆಸೆ ಏನೋ ಅವಳಿಗೆ. ಅದು ಎಷ್ಟು ಜನ ಗಂಡಸನ್ನ ಎತ್ತಾರೋ ಏನೋ.
ಇಲ್ಲಿ ನೋಡಕ್ಕ, ಪುರಿ ಉಂಡೆಲಿ ಗೋಪುರ ಮಾಡೋರಲ್ಲಕ್ಕ, ಅದು ಹೆಂಗೆ ಮಾಡಿದ್ರು ಅಂತೀನಿ. ಏ ಪರತಕ, ಅದು ಸುಲಭ ಕಣಕ. ಏ, ಲೋಟ ಇರೋದಿಲ್ವ ನಮ್ಮ ಮನೇಲಿ, ಆ ಥರದ್ದು ಏ, ಚುಪ್ಪುಗಿರೋ ಲೋಟ ತಗೋತಾರೆ. ಹಾಂ, ಅದಕ್ಕೆ ಪುರಿದಿದೆಲ್ಲವ ಉಯ್ತಾರೆ. ಹಾಂ, ಪುರಿದು ಪಾಕ ಮಾಡ್ಕೊಂಡಿರ್ತಾರಲ್ಲ, ಅದನ್ನ ಉಯ್ತಾರೆ. ಅದು ಅದೇ ಥರ ಬರ್ತದೆ. ಈಗ ನಾವು ಕೈಯಲ್ಲಿ ಕಟ್ಟಿ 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 ಅದನ್ನ ಗುಂಡಕ್ಕೆ ಮಾಡೋಕ್ಕಿಲ್ವಾ, ಹಂಗೆ ಅವರು ಉದ್ದಕ್ಕೆ ಮಾಡೋರು ಆಟೆಯ. ಹ್ಞೂ, ಬೋ ಚಂದಾಗೈತ್ಕಂಡ್ಲೆ. ಓ, ಆಮೇಲೆ ರಾಜರಾಣಿ ಗೊಂಬೆನೂ ಮಾಡ್ಬಿಟ್ಟವ್ರೆ ಸಕ್ಕರೆ ಹಚ್ಚಲ್ಲಿ. ಅಯ್ಯೋ, ನಾನು ಮಾಡೋರು ನೋಡವಾ, ಯಪ್ಪ ಯಪ್ಪ. ಹ್ಞೂ, ಚಂದಾಗೈತಲ್ವೇನ್ಲೆ? ಏ, ಸಕ್ಕರೆ ಚೂರು ತಿನ್ನಲಿಲ್ಲ ಅಂದರೆ ಇಸ್ಕೊಂಡು ಹೋಗುಮ್ಮ ಮನೆಗೆ. ಹಾಂ, ಏನಾರು ಸಿಹಿ ಮಾಡ್ಕೊಂಡು ತಿನ್ನಕ್ಕೆ ಆಯ್ತದ ತಗಿ. ಆಟೋ ಸಕ್ಕರೆ ಹಚ್ಚಿ ಇನ್ನೇನು ಮಾಡೋರು? ಏ, ಆಮೇಕೆ ಎಲ್ಲ ಮೊದಲು ತುಂಬಕ್ಕೆ ಬೇರೆ ಬರ್ತಾರಲ್ಲ, ಅವರೆಲ್ಲವ ಬೆಲ್ಲ ಗಿಲ್ಲ ಎಲ್ಲ ತಂದಿರ್ತಾರೆ. ಬೆಲ್ಲ ಆದರೆ ತಿನ್ಕೋತಾರೆ. ಸಕ್ಕರೆ ಹಚ್ಚಿ ಇನ್ನೇನು ಮಾಡೋರು? ಇಸ್ಕೊಂಡು ಹೋಯ್ತೀನಿ ಸುಮ್ಮನಿರು ನಾನು. ಅಯ್ಯೋ ಗೌರಕ್ಕ, ನಿನ್ ಕತೆಯ ಅಲ್ಲಿ ನೋಡಿ ಪರ್ವತಕ್ಕ, ಗೌರಕ್ಕನ ಕತೆಯ. ಹಾಂ, ಈಟದ್ ಗಂಟವ ಬರಕಿಲ್ಲ ಬರಕಿಲ್ಲ ಅಂತಿದ್ದವಳು ಈಗ ಬಂದು ಸಕ್ಕರೆ ಹೆಚ್ಚು ಇಸ್ಕೊಂಡು ಹೋದಲ್ಲಂತೆ. ಅಯ್ಯೋ ರಾಮ್ವೆ. ಏ ಹೋಗ್ಲಿ ಬಿಡ್ ಜೈ, ಅದು ಯಾಕಂಗೆ ಗೌರಕ್ಕಂಗೆ ಅಷ್ಟೊಂದು ಗೋಳಿಕತ್ತಾ ಇದೆಯಾ? ಹಾಂ, ಅವಳಿಗೆ ಆಸೆ ಅಲ್ವೇ ಹಂಗೆ ಒಂಚೂರು ಸಿಹಿ ಅಂದರೆ ಎಲ್ಲಿಗೆ ಬೇಕಾದ್ರೂ ಹೊಂಟೋಯ್ತಲ್ಲವಳು. ಏ ಸುಮ್ಕುರವ, ಅದೇನಂಗೆ ರೇಗಿಸ್ತಾ ಇದೀರಿ? ಏ ನಡ್ ನಡೀರಿ, ಊಟಕ್ಕೆ ಹೋಗುಮ. ಇಲ್ಲೇ ಈಟೊಂದು ತರ್ತರದಿಟ್ಟವ್ರೆ ಅಂದರೆ ಊಟದಲ್ಲಿ ಏನೇನು ಇರ್ತದೋ ಏನೋ. ಏ ಅಕ್ಕ, ಥೋ, ಸೀಮಂತಕ್ಕೆ ಬಂದು ಆ ಹುಡುಗಿಗೆ ಅಕ್ಷತೆ ಹಾಕ್ದಂಗೆ ಆಶೀರ್ವಾದ ಮಾಡ್ದಂಗೆ ಊಟಕ್ಕೆ ಹೊಂಟೋದು ಏನಕ್ಕ? ಏನು ಅನ್ಕೊಳಕಿಲ್ಲ ಜನ? ಹಾಂ, ಉಣ್ಣಕ್ಕೆ ಅಂತಾನೆ ಬಂದವ್ರೆ ಅಂತ ಅನ್ಕೊಳಕಿಲ್ವಾ? ಅಯ್ಯ, ಆಮೇಕುವೆ ಹುಡುಗಿ ಇಲ್ಲೇ ಕುಂತಿರ್ತಾಳೆ, ಆಮೇಕುವೆ ಆಶೀರ್ವಾದ ಮಾಡಕ್ಕೆ ಆಯ್ತದೆ. ಉಣ್ಣಕ್ಕೆ ಹೋಗುಮ ಬನ್ನಿ. ಮೊದಲೇ ನಮ್ಮ ಮೂರು ಜನಗಳು ಏನಾದ್ರೂ ಫಂಕ್ಷನ್ ಗಿಂಕ್ಷನ್ ಮಾಡಿದ್ರೆ ಊಟಕ್ಕೆ ಅಂತ ಮೊದಲೇ ಇರ್ತವೆ. ಹಾಂ, ಎಲ್ಲ ಖಾಲಿ ಆಗೋದ್ರೆ ಏನು ಮಾಡಿರಿ? ಹ್ಞೂ ಕಣ್ ಪಾರ್ವತಕ್ಕ, ಗೌರಕ ಹೇಳಿದ್ದುವೆ ಸರಿನೇ ಅಂತೀನಿ. ಏ, ಊರು ಜನಗಳೆಲ್ಲ ಹೋಗಿ ಕೂತ್ಕೊಬಿಟ್ರೆ ನಮ್ಗೆ ಎಲ್ಲಿಂದ ಸಿಕ್ಕದು ಊಟ? ಏ, ಒಂದಿದ್ರೆ ಒಂದಿರಕ್ಕಿಲ್ಲ. ಆಮೇಲೆ ಮೊದಲು ಊಟ ಮುಗಿಸ್ಕೊ ಬಂದ್ಬಿಡುಮ, ಆಮೇಲೆ ಬಂದು ಆಶೀರ್ವಾದ ಮಾಡಿದ್ರಾಯ್ತು ನಡಿಯಕ್ಕ. ಆಹಾ, ಇಬ್ರು ಇದ್ದೀರಲ್ಲ ನೀವು, ಎಲ್ಲಾದ್ರಲ್ಲೂ ಜಗಳ ಆಡ್ತೀರಿ. ಆ ಊಟ ವಿಷಯ ಬಂತು ಅಂದ್ರೆ ಇಬ್ರು ಒಂದಾಗ್ಬಿಡ್ತೀರಿ ನೋಡಿ. ಆ ಹ್ಞೂ ಕಣ್ಲೆ ಪಾರ್ವತಿ, ಆ ಮೊದಲು ಹೊಟ್ಟೆ ತುಂಬಿಸ್ಕೋಬೇಕಂಡ್ಲೆ, ಆಮೇಕೆ ಬೇರೆ ಎಲ್ಲವ. ಏ, ನಿನ್ಗೆ ಎಲ್ಲಿ ಗೊತ್ತಾಯ್ತದೆ? ನೀನು ನನ್ನಂಗೆ ತಿಂದಿದ್ದಿದ್ರೆ ಹಿಂಗಿರ್ತಿದ್ದ ನೀನು ಸಣಕ್ಲಿ. ಏ ನಡಿ ನಡಿ, ಉಣ್ಣಕೋಮ್ಮ ನಡಿ. ಸರಿ ಕಣ್ರವ, ನಿಮ್ಮ ಜೊತೆಗೆ ಬಂದರೆ ನಾನು ಮದುವೆ ಮನೇಲುವೆ ದಾರಕ್ಕಿನ ಮುಂಚೆನೇ ನಡಿಯ ತಿಂಡಿ ತಿನ್ಕೊಂಬರುವ, ಆಮೇಲೆ ಬಂದು ದಾರೆ ಮಾಡುವ ಅಂತೀರಾ. ಹಾಂ ಹಾಂ, ಇಬ್ರು ಸಂದಾಗಿದ್ದೀರಾ ಇಬ್ರುವೆ. ಏ ನಡಿ ಪಾರ್ವತಕ್ಕ, ಇರ್ಲಿ, ಏ ತಿನ್ಕೊಬರುವ ನಡಿ. ಇದು ಯಾಕೆ ಹಿಂಗೆ ಅಡಿಯ ನೀನು? ಅಯ್ಯೋ ಸರಿ ಕಣ್ರವ, ಆಯಿತು ನಡೀರಿ, ನೀವಿಬ್ರು ಹೇಳ್ದಂಗೆ ಆಗಲಿ, ನಡೀರಿ ಹೋಗಿ ಉಣ್ಕೊಂಬರುಮ. ವೀಕ್ಷಕರೇ, ನಾವು ಊಟ ಉಣ್ಕೊಂಡು ಬಿರ್ನೆ ಬಂದ್ಬಿಡ್ತೀವಿ ಆಯಿತಾ? ಅಲ್ಲಿವರೆಗೂ ನಮ್ಮೆಲ್ಲ ವಿಡಿಯೋಗಳನ್ನ ನೋಡಿ. ಹಾಗೆ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ವೀಕ್ಷಕರೇ. ಧನ್ಯವಾದಗಳು ವೀಕ್ಷಕರೇ. ಊಟ ಖಾಲಿ ಆಗ್ಬಿಡ್ತದೆ, ಬತ್ತೀನಿ ಬತ್ತೀನಿ, ಬಾಯ್, ಟಾಟಾ.